ಅಸ್ಸಲಾಮು ಅಲೈಕುಮ್ ರಹಮತುಲ್ಲಾ. ಈ ಕ್ಯಾಸ್ಟ್ ಸೆನ್ಸಸ್ ಬಗ್ಗೆ ಈಗಾಗಲೇ ಎಸ್ ಡಿ ಪಿ I ತನ್ನ ಸ್ಟ್ಯಾಂಡನ್ನು ಕ್ಲಿಯರ್ ಮಾಡಿದೆ. ಅದು ಕ್ಲಿಯರ್ ಮಾಡೋದಕ್ಕಿಂತ ಮುಂಚೆ ಸುಮ್ಮನೆ ಒಂದು ಸ್ಟ್ಯಾಂಡ್ ತಗೊಂಡಿಲ್ಲ. ಎರಡು consultation meet, round table conference ಆಗಿದೆ. ಅದರಲ್ಲಿ ಎಲ್ಲ ಸಂಘ ಸಂಸ್ಥೆಗಳ ಮುಖಂಡರು, ನದಾಫ್ನ ಮುಖಂಡರು, ಪಿಂಜಾರ ಕಮ್ಯುನಿಟಿಯ ಮುಖಂಡರು, ದಖ್ನಿ ಮುಖಂಡರು, ಎಲ್ಲ ಸಮುದಾಯಗಳ ಮುಖಂಡರು, ಅದೇ ರೀತಿ ಇಂಟಲೆಕ್ಚುಯಲ್ಸ್, ಅದೇ ರೀತಿ ಸಾಮಾಜಿಕ ಹೋರಾಟಗಾರರು, ಅದೇ ರೀತಿ retired K S I S ಆಫೀಸರ್ಗಳು, ಈ ರೀತಿ ವಿವಿಧ ಸಾಮಾಜಿಕ ಶೈಕ್ಷಣಿಕ ರಂಗದಲ್ಲಿ ಎಕ್ಸ್ಪರ್ಟ್ ಆದಂತಹ ವ್ಯಕ್ತಿಗಳೊಂದಿಗೆ ರೌಂಡ್ ಟೇಬಲ್ ಕಾನ್ಫರೆನ್ಸ್ ಮಾಡಿ, ಆ ಎರಡೂ ರೌಂಡ್ ಕಾನ್ಫರೆನ್ಸಲ್ಲಿ ಆಲ್ಮೋಸ್ಟ್ ಒಮ್ಮತ ಅಭಿಪ್ರಾಯ ಏನು ಬಂದಿದ್ದು ಅಂತ ಹೇಳಿದ್ರೆ, ಧರ್ಮದ ಕಾಲದಲ್ಲಿ ಇಸ್ಲಾಂ ಅಂತ ಬರೆಸಬೇಕು, ಜಾತಿಯ ಕಾಲಮಲ್ಲಿ ಮುಸ್ಲಿಂ ಬರೆಸಬೇಕು, ಸಬ್ ಕ್ಯಾಸ್ಟ್ ನಮ್ಮ ವೃತ್ತಿ ಆಧಾರಿತವಾದಂತಹ ಏನಿದೆಯೋ ಅದು ಬರೆಸಬೇಕು ಅಂತ ಹೇಳಿ ಆಗಿರ್ತ ಒಂದು ತೀರ್ಮಾನ. ಅದರ ನಂತರ ನಾವು ಮಾನ್ಯ ಮೈನಾರಿಟಿ ವೆಲ್ಫೇರ್ ಮಿನಿಸ್ಟ್ರು ನಮ್ಮ ಜಮೀರ್ ಅಹಮದ್ ಖಾನ್ ರವ್ರನ್ನ ಭೇಟಿಯಾದ್ವಿ. ಅವರು ಭೇಟಿಯಾಗಿ ಅವ್ರ ಹತ್ರ ಕೂಡ ರಿಕ್ವೆಸ್ಟ್ ಮಾಡ್ಕೊಂಡ್ವಿ, ಯಾಕಂದರೆ ನೀವು ಒಂದು ಸಭೆಯನ್ನು ಕರೀರಿ, ರಾಜಕೀಯ ನಾಯಕರು, ಉಲೆಮಾಗಳು, ಇಂಟಲೆಕ್ಚುಯಲ್ಸ್, ರಿಟೈರ್ಡ್ ಅಫಿಷಿಯಲ್ಸ್ದೆಲ್ಲ. ಅವರು ಕೂಡ ಎರಡು ಮೀಟಿಂಗನ್ನು ಕರೆದ್ರು. ಕರೆದು ವಿಸ್ತೃತವಾದ ಚರ್ಚೆ ನಡೀತು. ಅವರು ಕೂಡ ಒಂದು ಒಮ್ಮತ ಅಭಿಪ್ರಾಯದ ತೀರ್ಮಾನ ಇದೇ ಬಂತು. ರಿಲಿಜನ್ ಕಾಲಮಲ್ಲಿ ಇಸ್ಲಾಂ, ಜಾತಿಯ ಕಾಲಮಲ್ಲಿ ಮುಸ್ಲಿಂ ಮತ್ತು ಸಬ್ ಕ್ಯಾಸ್ಟ್ನಲ್ಲಿ ವೃತ್ತಿ ಆಧಾರಿತವಾದಂತಹ, ಅಂದರೆ ಎಲ್ಲರೂ ಯಾವ ಯಾವ ಕ್ಯಾಸ್ಟ್ಗಳು ನಾರ್ಮಲಿ ಇರುವಂಥದ್ದು ವೃತ್ತಿ ಆಧಾರಿತ. ಫಾರ್ ಎಕ್ಸಾಂಪಲ್ ಕುರುಬ ಅಂತ ಹೇಳಿದ್ರೆ ಕುರಿ ಮೇಯಿಸುವವರು ಕುರುಬ, ಅದೇ ರೀತಿ ಬ್ಯಾರಿ ಬಿಸ್ನೆಸ್ ಮಾಡೋರು ಬ್ಯಾರಿ, ಅದೇ ರೀತಿ ಬೇಗ್ ಅಂತಂದರೆ ಹಿಂದಿನ ಕಾಲದಲ್ಲಿ ಸೈನಿಕರಾಗಿ ಇದ್ದಂಥವರು, ಪಡೆಯಲಿದ್ದಂಥವ್ರು ಅವರು, ಅದೇ ರೀತಿ ರಂಗ್ರೇಜ್ ಅಂತಂದರೆ ಪೈಂಟ್ ಮಾಡೋರು. ಈ ರೀತಿ ವೃತ್ತಿ ಆಧಾರಿತವಾದಂತಹ ಉಪಜಾತಿಗಳು ಇದ್ದಲ್ಲಿ ಆ ಉಪಜಾತಿಗಳನ್ನು ಬರಿಬೇಕು ಅಂತ ಹೇಳ್ಕೊಂಡ್ರು. ಶೇಖ್, ನವಾಯ್ತಿ ಯಾವುದಿದೆ ಅದನ್ನು ಅವರು ಬರಿಬೋದಾಗಿದೆ. ಇನ್ನು ಯಾರು ಬರಲಿಕ್ಕಿಲ್ಲ ಅವರು ಹಾಗೆ ಕೋಣ ಹತ್ರ ಬಿಡಬೇಕಾಗಿದೆ. ಅದರಲ್ಲಿ ಇದರಲ್ಲಿ ಯಾವುದೇ ಗೊಂದಲಗಳಿಗೆ ಅವಕಾಶ ಇಲ್ಲ. ಯಾವ ಸಬ್ ಕ್ಯಾಸ್ಟ್ ನಿಮ್ಮದಿದೆ ಆ ಸಬ್ ಕ್ಯಾಸ್ಟನ್ನು ಬರಿಬೇಕು. ಭಾಷೆ ನಿಮ್ಮದು ಯಾವುದಿದ್ದರೆ ಅದನ್ನು ಬರಿಬೇಕು. ಮಾತೃಭಾಷೆ ಅದು ಉರ್ದು ಇದ್ದರೆ ಉರ್ದು ಬರಿಬೇಕು, ಕನ್ನಡ ಇದ್ದರೆ ಕನ್ನಡ ಬರಿಬೇಕು, ಮಲಯಾಳಂ ಇದ್ದರೆ ಮಲಯಾಳಂ ಬರಿಬೇಕು, ಬ್ಯಾರಿ ಇದ್ದರೆ ಬ್ಯಾರಿ ಬರಿಬೇಕು. ಅದು ಇದರಲ್ಲಿ ಯಾವುದೇ ಗೊಂದಲಗಳಿಗೆ ಅವಕಾಶ ಇಲ್ಲ. ಹಾಗಾಗಿ ಒಂದು ಕ್ಲಿಯರ್ ಮಾಡ್ತಾ ಇದ್ದೇನೆ. ಮತ್ತು ನಾವು ಕೂಡ ಸುಮ್ಮನೆ ಒಂದು ಸ್ಟ್ಯಾಂಡ್ ತಗೊಂಡಿದ್ದಲ್ಲ, ವಿಸ್ಮೃತವಾದ ಚರ್ಚೆ. ಉದಾಹರಣೆಗೆ ಏನು ನಮ್ಮ ಈ ಮೀಸಲಾತಿಯಲ್ಲಿ ದೊಡ್ಡ ಮಟ್ಟದ ಹೋರಾಟ ಮಾಡಿದವರು, ಕ್ಯಾಸ್ಟ್ ಸರ್ಟಿಫಿಕೇಟ್ಗಾಗಿ ದೊಡ್ಡ ಮಟ್ಟದ ಹೋರಾಟ ಮಾಡಿದವರು, ಆಯಾ ರಂಗದಲ್ಲಿ ಎಕ್ಸ್ಪರ್ಟ್ಸ್, ತಹಶೀಲ್ದಾರ್ಸ್, ರಿಟೈರ್ಡ್, ಇವರೆಲ್ಲರ ಒಮ್ಮತ ಅಭಿಪ್ರಾಯ ತೆಗೆದುಕೊಂಡು ಈ ಸಮುದಾಯಕ್ಕೆ ಒಂದು ಒಳ್ಳೆಯ ಒಂದು ಸಂದೇಶವನ್ನು ಕೊಟ್ಟಿದ್ದೀವಿ. ಯಾವತ್ತೂ ರಿಸರ್ವೇಷನ್ ವೃತ್ತಿ ಆಧಾರಿತ ಜಾತಿಗಳಿಗೆ, ಈಗಾಗಲೇ ಧರ್ಮ ಆಧಾರಿತ, ಧರ್ಮದ ಆಧಾರಿತ ಇದು ಏನು ರಿಸರ್ವೇಷನ್ ಇಲ್ಲ ಅನ್ನುವಂಥದ್ದು ತುಂಬ ಬಂದಿದೆ. ಅದಕ್ಕಾಗಿ ಏನು ಈ ಬಿ ಜೆ ಪಿ ಶಕ್ತಿಗಳು ತುಂಬ ಹೋರಾಟವನ್ನು ಮಾಡ್ತಾ ಇದ್ದಾರೆ. ಹಾಗಾಗಿ ರಿಸರ್ವೇಷನ್ ಏನಾದರೂ ನಮಗೆ ಸಿಕ್ಕಬೇಕಾದ್ರೆ ಈ ಸಬ್ ಕ್ಯಾಸ್ಟ್ ಅಂದರೆ ವೃತ್ತಿ ಆಧಾರಿತವಾದಂತಹ ಸಬ್ ಕ್ಯಾಸ್ಟ್ನ ಮೂಲಕ ಆಗ್ತದೆ. ಆ ನಿಟ್ಟಿನಲ್ಲಿ ನಮಗೆ ಎಲ್ಲ ಸಮುದಾಯಗಳು ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ, ರಾಜಕೀಯವಾಗಿ ಯಾವ ರೀತಿ ಇದೆ ಅನ್ನೋದು ಗೊತ್ತಾಗೋದು ಈ ಸೆನ್ಸಸ್ನಲ್ಲಿ, ಯಾವ ಸಬ್ ಕ್ಯಾಸ್ಟ್ ಯಾವ ರೀತಿ ಇದೆ ಅಂತ. ಅಂದರೆ ಸಬ್ ಕ್ಯಾಸ್ಟ್ ಅಂತಂದ್ರೆ ಮುಸಲ್ಮಾನರಲ್ಲಿ ಸಬ್ ಕ್ಯಾಸ್ಟ್ ಅನ್ನುವಂಥದ್ದು ಇಲ್ಲ, ಕ್ಯಾಸ್ಟ್ ಅನ್ನುವಂಥದ್ದು ಇಲ್ಲ, ಅದು ನಾವು ಎಲ್ರಿಗೂ ಗೊತ್ತಿದೆ. ಆದರೆ ವೃತ್ತಿ ಆಧಾರಿತವಾದದ್ದು ಗುಂಪುಗಳು ಗುರುತಿಸ್ಕೊಂಡಿದ್ದಾವೆ, ಪಂಗಡಗಳು ಗುರುತಿಸ್ಕೊಂಡಿದೆ. ಅದನ್ನು ನಾವು ಮರೆಮಾಚುವಾಗಿಲ್ಲ, ಅದನ್ನು ನಾವು ಅದೇ ರೀತಿಯಲ್ಲಿ ಬರೀಬೇಕು ಮತ್ತು ಸಹಕಾರ ಮಾಡಬೇಕು.